ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಕಲ್ಯಾಣೋತ್ಸವ ಕೊನೆಗೂ ಈಡೇರಿದೆ. ಅನೇಕ ಅಡೆತಡೆಗಳ ಮಧ್ಯೆ ಈ ಮದುವೆ ಕೊನೆಗೂ ಸಂಪೂರ್ಣವಾಗಿದೆ. ಭಾಗ್ಯ ಮದುವೆ ಬೇಡ ಎಂದರೂ ಬಳಿಕ ಆದೀಶ್ವರ್ಗೆ ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಭಾಗ್ಯ ಮನೆಯವರಿಗೆ ಮಾತು ಕೊಟ್ಟ ಬಳಿಕ ಭಾಗ್ಯ ಈ ಮದುವೆಗೆ ಒಪ್ಪಿಗೆಯನ್ನ ಸೂಚಿಸುತ್ತಾಳೆ. ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಎಲ್ಲ ಫೇಲ್ ಆಗಿದ್ದು ಭಾಗ್ಯ ಮುಂದೆ ಕ್ಷಮೆ ಕೇಳುವಂತಾಗಿದೆ. ಎಲ್ಲರ ಸಮ್ಮುಖದಲ್ಲೇ ಖುಷಿ ಖುಷಿಯಾಗಿ ಪೂಜಾ-ಕಿಶನ್ ಮದುವೆ ನೆರವೇರಿದೆ. ಈ ಮದುವೆಯನ್ನ ಹೇಗಾದ್ರೂ ನಿಲ್ಲಿಸಬೇಕು ಎಂದು ಮೀನಾಕ್ಷಿ ಕನ್ನಿಕಾ ಈ ಹಿಂದೆ ಮಾಡಿದ ಎಲ್ಲಾ ಪ್ಲಾನ್ ಫ್ಲಾಪ್ ಆಯಿತು. ಭಾಗ್ಯಳನ್ನ ಎಮೋಷನ್ ಆಗಿ ಕುಗ್ಗಿಸಲು ಮಾಡಿದ ಯೋಜನೆ ಕೂಡ ನಡೆಯಲಿಲ್ಲ. ತನ್ನೆಲ್ಲ ಯೋಜನೆ ವಿಫಲವಾದ ಬಳಿಕ ಮೀನಾಕ್ಷಿ ಮದುವೆ ಆಗಲಿ, ಆ ಪೂಜೆ ನಮ್ಮ ಮನೆಯಲ್ಲಿ ಅದು ಹೇಗೆ ಸಂತೋಷವಾಗಿ ಇರ್ತಾಳೆ ಅಂತ ನಾನು ನೋಡ್ತೀನಿ, ಅವಳಿಗೆ ನರಕ ದರ್ಶನ ಮಾಡಿಸ್ತೇನೆ ಎಂದು ಹೇಳಿರುವುದು ಭಾಗ್ಯ ಕಿವಿಗೆ ಬಿತ್ತು. ಹೀಗಾಗಿ ಮದುವೆ ನಡೆಯುವುದೇ ಬೇಡ ಎಂದು ಭಾಗ್ಯ ಮದುವೆ ನಿಲ್ಲಿಸಲು ಮುಂದಾಗ್ತಾಳೆ. ಪೂಜಾಳನ್ನ ಕರೆದುಕೊಂಡು ಮದುವೆ ಮನೆಯಿಂದ ಹೊರ ನಡೆಯಲು ಭಾಗ್ಯ ಮುಂದಾಗಿದ್ಲು. ಅಷ್ಟರಲ್ಲಿ ಭಾಗ್ಯಳನ್ನ ತಡೆದದ್ದು ಆದೀಶ್ವರ್. ನಾನು ಈವರೆಗೂ ಯಾವುದೇ ತಪ್ಪು ನಿರ್ಧಾರಗಳನ್ನ ಮಾಡಿರ್ಲಿಲ್ಲ, ನನ್ನಿಂದ ಯಾವುದೇ ತಪ್ಪುಗಳಾಗಿರ್ಲಿಲ್ಲ. ಆದ್ರೆ ನಿಮ್ಮನ್ನ ನಾನು ತಪ್ಪಾಗಿ ಭಾವಿಸಿದೆ, ನಿಮಗೆ ನಾನು ತುಂಬಾ ಅವಮಾನ ಮಾಡಿದ್ದೇನೆ, ಹಣದ ಆಫರ್ ಮಾಡಿದ್ದೆ, ತುಂಬಾ ಪರೀಕ್ಷೆ ಮಾಡಿದ್ದೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಎಂದು ಎಲ್ಲರೆದುರು ಭಾಗ್ಯ ಮುಂದೆ ಮಂಡಿಯೂರಿ ಕಣ್ಣೀರು ಹಾಕುತ್ತಾ ಕೈ ಮುಗಿದು ಕ್ಷಮೆ ಕೇಳಿದ್ದಾನೆ ಆದೀಶ್ವರ್. ಅಷ್ಟೇ ಅಲ್ಲದೆ ಪೂಜಾ ನಿಮ್ಮ ಮನೆ ಮಗಳು ಮಾತ್ರ ಅಲ್ಲ, ನಮ್ಮ ಮನೆ ಮಗಳು ಕೂಡ. ಅವಳಿಗೆ ನಮ್ಮ ಮನೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಈ ಆದೀಶ್ವರ್ ಕಾಮತ್ ನಿಮಗೆ ಕೊಡುತ್ತಿರುವ ಮಾತು ಎಂದು ಹೇಳಿದ್ದಾನೆ. ಇದರ ಜೊತೆಗೆ ರಾಮದಾಸ್ ಕಾಮತ್ ಕೂಡ ಕನಿಕಾ ಮತ್ತು ಮೀನಾಕ್ಷಿ ಬಳಿ ಭಾಗ್ಯಳ ಎದುರು ಹೋಗಿ ಕ್ಷಮೆ ಕೇಳಿ ಎಂದು ಹೇಳಿದ್ದಾರೆ. ಅದರಂತೆ ಇವರಿಬ್ಬರು ಕೈ ಮುಗಿದು ಕ್ಷಮೆ ಕೇಳಿದ್ದಾರೆ. ಈ ಎಲ್ಲ ಘಟನೆಯ ಬಳಿಕ ಭಾಗ್ಯಗೆ ನಂಬಿಕೆ ಬಂದಿದೆ. ಪೂಜಾ ಕಿಶನ್ ಅನ್ನು ಕೈ ಕೈ ಹಿಡಿದುಕೊಂಡು ಸ್ವತಃ ಆದಿಯೇ ಹಸೆಮಣೆ ಮೇಲೆ ಕೂರಿಸಿದ್ದಾನೆ. ಬಳಿಕ ಕಿಶನ್ ಪೂಜಾಳ ಕತ್ತಿಗೆ ತಾಳಿ ಕಟ್ಟಿದ್ದಾನೆ. ಸದ್ಯ ಆದೀಶ್ವರ್ ಸಹ ಭಾಗ್ಯ ಪರವಾಗಿ ನಿಂತಿದ್ದನ್ನ ನೋಡಿ, ಭಾಗ್ಯಗೆ ಆದೀಶ್ವರ್ ಸಾರಿ ಕೇಳಿದ್ದನ್ನ ನೋಡಿ ಮೀನಾಕ್ಷಿ ಹಾಗೂ ಕನ್ನಿಕಾ ಹೊಟ್ಟೆಗೆ ಬೆಂಕಿ ಬಿದ್ದ ಹಾಗಾಗಿದೆ. ಪೂಜಾ ರಾಮದಾಸ್ ಮನೆಗೆ ಸೊಸೆಯಾಗಿ ತೆರಳಿದ್ದಾಳೆ. ಇಲ್ಲಿಂದ ಏನೇನು ಆಗುತ್ತೆ, ಮೀನಾಕ್ಷಿ ಕನ್ನಿಕಾ ಪೂಜಾಳಿಗೆ ಏನು ಹಿಂಸೆ ಕೊಡ್ತಾರೆ, ಇದಕ್ಕೆ ಪೂಜಾ ಹೇಗೆ ತಿರುಗೇಟು ಕೊಡ್ತಾಳೆ ಎಂಬುದು ನೋಡ್ಬೇಕಿದೆ. ಯಾಕೆಂದ್ರೆ ಪೂಜಾ ತನ್ನ ಅಕ್ಕ ಭಾಗ್ಯಳ ರೀತಿ ಮೃದು ಸ್ವಭಾವದ ಹುಡುಗಿ ಅಲ್ಲ. ಹೀಗಾಗಿ ಮುಂದಿನ ಸಂಚಿಕೆಗಳು ರೋಚಕತೆ ಸೃಷ್ಟಿಸಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.